ಸರ್, ಮೊದಲನೇದಾಗಿ ನನಗೆ ನಿಮ್ಮ ಅದ್ಭುತ ಅನುಭವ ಅಭಿನಯನ ಉಪಾಧ್ಯಕ್ಷದಲ್ಲಿ ನೋಡಿ I am very happy. ಯಾಕೆಂದರೆ ಭಾಳ ನೆಗೆಟಿವ್ ಪಾತ್ರ ಆ್ಯಕ್ಚುಲಿ, ಆಮೇಲೆ ಪಾಸಿಟಿವ್ ಆಗುತ್ತೆ.
Thank you. ಹೌದು,
ಭಾಳ ಚೆನ್ನಾಗಿ ಮಾಡಿದ್ರಿ sir. That I have to appreciate. Thank you for that.
thank you. ನನ್ನ ಪರಿಚಯ ಎಲ್ಲರಿಗೂ ಇದೆ ಅನಿಸುತ್ತೆ. Yogaraj bhat ಪರಿಚಯ ಇದೆಯಾ ನಿಮಗೆ? ಯಾಕೆ yogaraj bhat ಮೊದಲನೇ ಬಾರಿ ನಾನು ಇಲ್ಲಿ ಪ್ರಸ್ತಾವನೆ ಮಾಡ್ತಾಯಿದ್ದೀವಿ ಅಂತಂದರೆ, ಯೋಗರಾಜ್ ಭಟ್ಟ ಮೊದಲನೇ ಸಿನಿಮಾ ನಿರ್ಮಾಪಕ ನಾನು, ಎರಡನೇ ಸಿನಿಮಾ ನಿರ್ಮಾಪಕ ಅವರು. ಮಣಿ ಅನ್ನೋ ಸಿನಿಮಾ ನೀವು ನೋಡಿಲ್ಲ ಅಂದರೆ ದಯವಿಟ್ಟು ಮಣಿ ಸಿನಿಮಾ ನೋಡಿ. ಕಲಿಕೆಯ ವಿದ್ಯಾರ್ಥಿಗಳಿಗೆ ಆ ಸಿನಿಮಾ ಒಂದು ಒಳ್ಳೆ ಒಂದು ಲೆಸನ್ ಆಗುತ್ತೆ. ಎರಡನೇ ಸಿನಿಮಾ SSLC ಮಾಡಿದ್ದು ಯೋಗರಾಜ್ ಭಟ್ಟು ಮತ್ತು ಸೂರ್ಯನ್ ಅವರನ್ನು ಚಿತ್ರರಂಗಕ್ಕೆ ಕರ್ಕೊಂಬಂದವನು ನಾನು ಹೆಮ್ಮೆಯಿಂದ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನೀವು ಕಲಿಕೆಯ ವಿದ್ಯಾರ್ಥಿಗಳಾಗಿರೋದ್ರಿಂದ ಅವರು ಕಲಿಕೆಯ ವಿದ್ಯಾರ್ಥಿಗಳಾಗಿ ನನ್ನ ಹತ್ರ ಬಂದರು. ಅವರು ಈಗ ಭಾಳ ದೊಡ್ಡ ಮಟ್ಟದಲ್ಲಿದ್ದಾರೆ. ಮುಂದೆ ವಿಷಯಕ್ಕೆ ಬಂದರೆ, ಈಗ ಒಂದು ಸುಮಾರು 5 ವರ್ಷ ಆಯ್ತಾ ನೀವು ಸಂಸ್ಥೆ ಪ್ರಾರಂಭ ಮಾಡಿ?
ಹಾಂ ಸರ್, 5 ವರ್ಷ, 18.
ನಾವು KSIT ಒಂದು ವಾರ್ಷಿಕೋತ್ಸವದಲ್ಲಿ ಮೀಟ್ ಮಾಡಿದಾಗ ನೀವು ಗೆಸ್ಟಾಗಿ ಬಂದಿದ್ರಿ, ನಾನು ಗೆಸ್ಟಾಗಿ ಬಂದಿದ್ವಿ. ಇಂಜಿನಿಯರಿಂಗ್ ಕಾಲೇಜ್, ಕಮ್ಮವಾರಿ ಸಂಘದ ಇಂಜಿನಿಯರಿಂಗ್ ಕಾಲೇಜು, ಅಲ್ಲಿ ಪ್ರಸ್ತಾವನೆ ಮಾಡಿದ್ರು ನನಗೆ Gaurish Akki ಅವರು.
ಹೌದು,
ಸರ್ ಯಾವ ಚಾನಲ್ ಇಲ್ಲ, ನಾನೀಗ ಒಂದು ಸಂಸ್ಥೆ ಪ್ರಾರಂಭ ಮಾಡ್ತಾ ಇದ್ದೀನಿ, ಯೂಟ್ಯೂಬು ಚಾನಲ್ಲು, ಒಂದು ಕ್ಲಾಸಸ್ಸು, ಒಂದು ಜರ್ನಲಿಸಮ್ನ ಹೊಸ ಪೀಳಿಗೆಗೆ ಹುಟ್ಟು ಹಾಕುವಂಥ ಒಂದು ಕೆಲಸ ಮಾಡೋಣ ಅಂದ್ಕೊಂಡಿದ್ದೀನಿ. ಆಲ್ the best sir ಅಂದೆ. ಅದಾದ ನಂತರ ಸುಮಾರು ಒಂದು ವರ್ಷಕ್ಕೆ ಆದಮೇಲೆ ಒಂದು ಸತಿ ಫೋನ್ ಮಾಡಿದ್ರು, ಸರ್ ನಿಮ್ಮ ಸ್ಟುಡಿಯೋಗೆ ನಮ್ಮ ಸ್ಟೂಡೆಂಟ್ಗಳನ್ನ ಕರ್ಕೊಂಬರ್ಬೇಕು ಅಂತ. ಸರ್ ಆಲ್ವೇಸ್ welcome, ಯಾವಾಗ ಬೇಕಾದ್ರೂ ಕರ್ಕೊಂಬನ್ನಿ ಅಂತಂದೆ. ಅದ್ಯಾಕೋ ಇವತ್ತವರೆಗೂ ಅವ್ರು ಮನಸ್ಸು ಮಾಡಿಲ್ಲ, ಕರ್ಕೊಂಬರುವಂಥ ಮನಸ್ಸು ಮಾಡಿಲ್ಲ. ನಿಮ್ಗೆ ಯಾವತ್ತೂ ನಮ್ಮ ಸ್ಟುಡಿಯೋ ಬಾಗಿಲು ತೆಗೆದಿದೆ.
ನಾಳೆ ನಾಡಿದ್ದು ಫಿಕ್ಸ್ ಮಾಡ್ಬಿಡಿ ಸರ್.
ಎಸ್.
ಸೊ ಶಬ್ದಗ್ರಹಣಕ್ಕೆ ಸಂಬಂಧಪಟ್ಟಂಥ ಕೆಲವು ವಿಷಯಗಳು ನೀವು ತಿಳ್ಕೊಳ್ಳೋ ಹಾಗಿದ್ರೆ ನಮ್ಮ ಸ್ಟುಡಿಯೋಗೆ ಬರ್ಬೋದು ಯಾವಾಗಾದ್ರು. ಒಂದಿನ ಅಡ್ವಾನ್ಸಾಗಿ ತಿಳಿದ್ರೆ ನಮ್ಮ ಚೀಫ್ ಸೌಂಡ್ ಇಂಜಿನಿಯರ್ ಇರ್ತಾರೆ, ಮಾತಾಡ್ತಾರೆ. ಮತ್ತು ನನ್ನ Gaurish Akki ಅವರ ಜರ್ನಿ ಬಹುಶಃ ಒಂದು 15-20 ವರ್ಷದಿಂದ ಅವರು ಎಲ್ಲ ಚಾನಲ್ಗಳಲ್ಲಿದ್ದಾಗ ನಮ್ಮನ್ನು ಕರೆದಾಗ ನಾವು ಹೋಗಿ ಮಾತಾಡ್ತಾ ಇದ್ವಿ. ಎಂತೆಂಥ ವ್ಯಕ್ತಿಗಳನ್ನು ತಮ್ಮ ಸಹನೆ, ತಮ್ಮ ಮೆದು ಮಾತುಗಳಿಂದ ಬೆವರಿಳಿಸ್ತಾ ಇದ್ದರು. ಅದನ್ನು ನಾವೆಲ್ಲ ನೋಡಿದ್ದೀವಿ. ಹಲವಾರು ಬಾರಿ ನಮಗೂ ಕಕ್ಕಾಬಿಕ್ಕಿ ಆಗಿತ್ತು. ಚಿತ್ರರಂಗದ ಹಲವು ಗಲಾಟೆಗಳಾದಂಥ ಸಂದರ್ಭದಲ್ಲಿ ಬಣಕಾರು, ನಾನು, ಇನ್ನೂ ಹಲವರು ಹಿರಿಯರೆಲ್ಲ ಒಂದು ಶೋನಲ್ಲಿ ಹೋಗಿ ಕೂತ್ಕೊಂಡು ಮಾತಾಡಿದಾಗ ಕೆಲವು ಪ್ರಶ್ನೆಗಳು ಅವರು ಹೇಗೆ ಎಸೆತಾ ಇದ್ರು ಅಂತಂದರೆ ಅದಕ್ಕೆ ಆನ್ಸರ್ ಕೊಡಬೇಕಾದ್ರೆ ನಾವು ತಡವರಿಸ್ತಾ ಇದ್ವಿ. ಸೊ ಅದು Gaurish Akki. ಮತ್ತು ಇನ್ನೊಂದು ದೈತ್ಯ ಪ್ರತಿಭೆ ಇಲ್ಲಿದೆ, ಎನ್ ಎಂ ಕುಮಾರ್, ನಾವೆಲ್ಲ ಎನ್ ಕುಮಾರ್ ಅಂತ ಕರಿತೀವಿ. ಬಹುಶಃ ಆತ 115ರಿಂದ 120 ಚಿತ್ರಮಂದಿರಗಳನ್ನು ತನ್ನ ಕೈಯಲ್ಲಿಟ್ಟುಕೊಂಡು ಅದನ್ನು ನಡೆಸ್ತಾ ಇದ್ದಂಥ ರೀತಿ ನೋಡಿದ್ರೆ ನಮಗೆ ಅದು ಬಹುಶಃ ಇಲ್ಲಿಲ್ಲ ಇರೋರೆಲ್ಲರಿಗೂ ನಾನು ಸೀನಿಯರು ಫಿಲಮ್ ಇಂಡಸ್ಟ್ರಿಗೆ, ಮತ್ತು ಇವರೆಲ್ಲರಿಗಿನ್ನೂ ಹೆಚ್ಚಾಗಿ ಚಿತ್ರರಂಗದಲ್ಲಿ ಎಲ್ಲ ಶಾಖೆಗಳಲ್ಲೂ ಕೆಲಸ ಮಾಡಿದ ಅನುಭವ ನನಗಿದೆ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ನಾನು ಒಬ್ಬ ಪ್ರೊಡಕ್ಷನ್ ಬಾಯ್, 40 ರೂಪಾಯಿ ಸಂಬಳದಿಂದ ನಾನು ನನ್ನ ಜೀವನ ಪ್ರಾರಂಭ ಆದಾಗ 1971 ಅಷ್ಟೇ ಆಸ್ ಎ ಅಸಿಸ್ಟೆಂಟ್ ಡೈರೆಕ್ಟರ್. 40 ರೂಪಾಯಿ ಒಂದು ದಿನಕ್ಕಲ್ಲ, ಒಂದು 3 ತಿಂಗಳಿಗೆ ಒಂದು ಸಿನಿಮಾದ ಸಂಭಾವನೆ ಅದು. 3 ತಿಂಗಳಿಗೆ ಒಂದು ಸಿನಿಮಾದ ಸಂಭಾವನೆ. ಆ 40 ರೂಪಾಯಿ ತೊಗೊಂಡು ಜೀವನ ಪ್ರಾರಂಭ ಮಾಡಿ ನಾವು ಬಂದಿದ್ದು ನಟ ಆಗಬೇಕು ಅಂತ. ಸೊ ಆ ಕನಸು ಅವತ್ತಿನ ದಿನ ಆಗಲ್ಲ, ನಮ್ಗೆ ಯಾರು ಗಾಡ್ ಫಾದರ್ ಇಲ್ಲ ಅಂದಾಗ ಅಸಿಸ್ಟೆಂಟ್ ಡೈರೆಕ್ಟರ್ ಆದೆ. ಆಗಿನ ಕಾಲದಲ್ಲೇ ರಾಜ್ಕುಮಾರ್ ಅಂತವರ ಒಡನಾಟಗಳು, ಅವರ ಸಿನಿಮಾಗಳಿಗೆ ಸಹ ನಿರ್ದೇಶನ ಕೆಲಸ ಮಾಡಿದೆ. ಮತ್ತು ಧರ್ಮೇಂದರ್ ಅಂತ ಅವರ ಸಿನಿಮಾಗಳಲ್ಲಿ ಸೆಕೆಂಡ್ ಯೂನಿಟ್ ಕ್ಯಾಮ್ರಾಮನ್ ಅಸಿಸ್ಟೆಂಟ್ ಜೊತೆ ನಾನೊಬ್ಬ ಲೈಟ್ ಬಾಯ್ ಕೆಲಸ ಮಾಡಿದ್ದೆ ಅವರ ಅಸಿಸ್ಟೆಂಟಾಗಿ. ನಿಮಗೆಲ್ಲ ಗೊತ್ತಿರುತ್ತೆ, ಕೃಷ್ಣೇಶ ಡೈರೆಕ್ಟ್ ಮಾಡಿದಂಥ ಒಂದು ಫಿಲಿಮ್ ಹಿಸ್ಟ್ರಿನಲ್ಲಿ ಗೊತ್ತಾಗುತ್ತೆ ನಿಮ್ಮ ಜರ್ನಲಿಸಮ್ ವಿದ್ಯಾರ್ಥಿಗಳಿಗೆ. ಶಾಲಿಮಾರ್ ಅನ್ನೋ ಸಿನಿಮಾಗೆ ನಾನು ಕೆಲಸ ಮಾಡಿರೋ ಹೆಮ್ಮೆ ನನಗಿದೆ. ಆ ದಿನಗಳಲ್ಲಿ 77ರಲ್ಲಿ ಧರ್ಮೇಂದರ್ ಅಂತ ಮೇರು ನಟ, ಇನ್ನೂ ಹೇಮಮಾಲಿನಿ ಮದುವೆ ಮಾಡ್ಕೊಂಡಿಲ್ಲ ಅಂಥವರು ಒಬ್ಬ ಲೈಟ್ ಬಾಯ್ ಕೆಲಸ ಮಾಡಿದವನ್ನ ನನ್ನ ಪ್ರತಿಭೆಯನ್ನು ಗುರುತಿಸಿ ನನ್ನ ಛಾಯಾಗ್ರಹಣದಲ್ಲಿ ಗುರುಗಳಾದಂಥ TH Ramarao ಅಂತಿದ್ದರು. ಅವರನ್ನ ನನ್ನನ್ನು ಇಬ್ಬರನ್ನೇ ಒಬ್ಬ ಅವರು ಏನು second unit cameraman, not main film cameraman ಅಲ್ಲ ಅವರು. ಅಂಥವ್ರನ್ನ ಇಬ್ಬರನ್ನು ಕರೆದು ಒಂದಿನ ಊಟ ಕೊಟ್ಟರು ಇದೇ ಅಶೋಕ ಹೋಟ್ಲಲ್ಲಿ ಅಂದರೆ ಅದು ನಾವಿವತ್ತೆಲ್ಲ ನೆನೆಸ್ಕೋಬೇಕು. ಆ ಥರ ಅವೆಲ್ಲ ನಮ್ಮ ಜೀವನದ ಮೈಲುಗಲ್ಲುಗಳು ಅವೆಲ್ಲ. ಸೊ ಆ ರೀತಿ ಮತ್ತು ಚಿತ್ರರಂಗದಲ್ಲಿ ಇವತ್ತು ಬಹಳ ಹೆಸರು ಮಾಡಿರುವಂಥ, ಭಾರತದಲ್ಲೇ ಹೆಸರು ಮಾಡಿರುವಂಥ ಒಬ್ಬ ಕಲಾ ನಿರ್ದೇಶಕ ಶಶಿಧರ್ ಅಡಪ, ನಿಮಗೆಲ್ಲ ಗೊತ್ತಿರುತ್ತೆ. ಆತನ್ನ ಚಿತ್ರರಂಗಕ್ಕೆ ತಂದಂಥ ಹೆಮ್ಮೆ ನನ್ನದು. ಹೊಸಮನೆ ಮೂರ್ತಿ ಅಂತ ಕಲಾ ನಿರ್ದೇಶಕ, ಆತನ್ನು ಚಿತ್ರರಂಗಕ್ಕೆ ಪರಿಚಯ ಮಾಡಿದಂಥ ಹೆಮ್ಮೆ ನನ್ನದು. ಅದೇ ರೀತಿ ದಿನೇಶ್ ಮಂಗಳೂರು ನಟ ಮತ್ತು ಕಲಾ ನಿರ್ದೇಶಕ, ಆತನ್ನು ನಾನೇ ಕರ್ಕೊಂಬಂದಿದ್ದು. ಈ ಥರ ಭಾಳಷ್ಟು ಜನಗಳನ್ನು ನಾನು ಕರ್ಕೊಂಬಂದೆ ಅನ್ನೋದಕ್ಕಿಂತ ಅವರಲ್ಲಿರೋ ಪ್ರತಿಭೆ ಬರೋ ಹಾಗೆ ಮಾಡ್ತಾ ಅಷ್ಟೆ. ಅದಕ್ಕೆ ನನ್ನ ಸ್ವಲ್ಪ ಸಹಾಯ ಸಿಕ್ಕಿರ್ಬೋದು ಅಷ್ಟೇ. ಸೊ ನಾನು ಮಾಡಿದೆ ಅನ್ನೋದು ತಪ್ಪಾಗುತ್ತೆ ಅವತ್ತು. ಸೊ ಈ ರೀತಿ ನನ್ನ ಜೀವನದ ಕೆಲವು ಮಜಲುಗಳನ್ನ ಮತ್ತೆ ಹೇಳ್ಕೊಂಡು ಹೋಗ್ತೀನಿ. ಇನ್ನು ಎಲ್ಲನೂ ಮಾತಾಡ್ಬಿಟ್ಟಿದ್ದಾರೆ ಪತ್ರಿಕಾ ರಂಗದ ಬಗ್ಗೆ. ಇನ್ನು ಮುಖ್ಯವಾಗಿ ಹೇಳಬೇಕು ಅಂತ ತಾವು ಕೂತಿರೋಂಥ ಒಂದು ಜಾಗ, ಈ ಜಾಗದ ಒಳಗಡೆ ಬರಬೇಕು. ಇವತ್ತು ಅಧಿಕಾರಯುತವಾಗಿ ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ ನಾನು. ಈ ಜಾಗದ ಒಳಗಡೆ ಬರಬೇಕು, ಮೀಟಿಂಗ್ ನಡೀತಾ ಇದೆ ಅಂತಂದರೆ ನಮಗೆಲ್ಲ ನಡ್ಕ ಬರೋದು.
ನಾನು ಸಾಮಾನ್ಯ ಸದಸ್ಯನಾಗಿದ್ದಾಗ ಒಂದು 25 ವರ್ಷಗಳ ಹಿಂದೆ ಇಲ್ಲಿ ಹಳೆ ಬಿಲ್ಡಿಂಗ್ ಇತ್ತು. ನಡ್ಕೊ ಬರೋದು, ಕಾರಲ್ಲಿ ಬಂದರೆ ಕಾರ್ ನಿಲ್ಸೋರು ಯಾರು ದೊಡ್ಡವ್ರು ಬರ್ತಾರೋ ನನ್ನ ಕಾರ್ ಅಡ್ಡ ಆಗುತ್ತೇನೋ ಅನ್ನೋ ಒಂದು ಭಯ ನಮ್ಮಲ್ಲಿರೋದು. ಇವತ್ತು ಆ ಭಯ ಯಾರಿಗೂ ಇಲ್ಲ. ಮೀಟಿಂಗ್ ನಡೀತಾ ಇದೆ, ಬಾಗಿಲು ತಳ್ಕೊಂಡು ಬರ್ತಾ ಇರ್ತಾರೆ. ಅದು ಯಾರಲ್ಲೂ ಶಿಸ್ತಿಲ್ಲ ಅನ್ನೋದು ನಾನು ಹೇಳೋದಕ್ಕೆ ಹೊರಟಂಥ ವಿಷಯ. ಕೆಳಗಡೆ ವಾಣಿಜ್ಯ ಮಂಡಳಿ ಹಳೆಯ ಕಟ್ಟಡ ಇತ್ತು. CVL Shastri ಅವರು ಅವಾಗ ಅಧ್ಯಕ್ಷರಾಗಿದ್ದರು. 1985 ಆಗಸ್ಟ್ 15ನೇ ತಾರೀಕು shankar nag ಮೇಲ್ಗಡೆ ಸಂಕೇತ್ ಅನ್ನೋ ಒಂದು ಸ್ಟುಡಿಯೋ ಪ್ರಾರಂಭ ಮಾಡಿದ್ರು. ಹಿಂದ್ಗಡೆ ಅದರ ಆಫೀಸ್ ಇತ್ತು ಚಿಕ್ಕದಾಗಿ, ಮೇಲ್ಗಡೆ ಇದು. ಮೊದಲನೇ ಚಿತ್ರದ ಸಾಂಗ್ ರೆಕಾರ್ಡಿಂಗ್ ನಡೆದಿದ್ದು Ondu Muttina Kathe, 1985 ಆಗಸ್ಟ್ 15ನೇ ತಾರೀಕು. ಆ ಚಿತ್ರದಲ್ಲಿ ನಾನು ಆ್ಯಕ್ಟ್ ಮಾಡಿದೆ. ಅದೊಂದು ನೆನಪು ಇವತ್ತು. Ondu Muttina Kathe ನೀವೆಲ್ಲ ನೋಡಿದ್ರೆ ಬಹುಶಃ ನನ್ನನ್ನು ಗುರ್ತಿಡಿಯೋಕ್ಕಾಗಲ್ಲ. ಇಡೀ ಚಿತ್ರದಲ್ಲಿದ್ದೀನಿ, ನೀವು ಗುರ್ತಿಡೀರಿ ಬೇಕಾದರೆ. ಈ ಥರ ಹೇಳ್ತಾ ಹೋದರೆ ನನ್ನ ಹಿಸ್ಟ್ರಿನೇ ಒಂದು ಸುಮಾರು ದೀರ್ಘಾವಧಿ ಆಗಿಬಿಡುತ್ತೆ. ನಿಮಗೆಲ್ಲ ನಾನು ಹೇಳೋದಿಷ್ಟೇ, ಕಲಿಕೆಯ ವಿದ್ಯಾರ್ಥಿಗಳಾಗಿ ಬಂದಿದ್ದೀರಾ, ಒಳ್ಳೆಯ ಗುರುಗಳ ಕೈಗೆ ಸಿಕ್ಕಿದ್ದೀರಾ. ಅವ್ರು ನಿಮಗೆ ಪ್ಲೇಸ್ಮೆಂಟು ಮಾಡ್ತೀವಿ ಅಂತ ನಮ್ಮಲ್ಲಿ ಮಾತಿಗೆ ಹೇಳ್ತಾ ಇದ್ರು. ಸೊ ಒಂದು ಗುರಿ ಇರಬೇಕು, ಎರಡು ಗುರು ಇರಬೇಕು. ಗುರಿ ನೀವು ನಡಿ, ಗುರು ಅವರಿದ್ದಾರೆ. ವಸ್ತುನಿಷ್ಠೆಯಿಂದ ಕೆಲಸ ಮಾಡಿ. ಇವತ್ತು ಪತ್ರಿಕಾರಂಗ ಅನ್ನೋದು ಹಾಳಾಗೋಗಿದೆ, ಬೈಕೋಬೇಡಿ. ನೀವೆಲ್ಲ ನೋಡಿದಂಥ ಪತ್ರಿಕಾರಂಗ ಅಲ್ಲ ಇವತ್ತು. ಒಂದು ಬಿಗಿ ಹಿಡ್ತಾ ಇತ್ತು ನೀವೆಲ್ಲ ಬಂದಾಗ. ಈಗ ಈ ಸೋಷಿಯಲ್ ಮೀಡಿಯಾ ಅನ್ನೋದು ಬಂದ್ಬಿಟ್ಟು
ಸುಬ್ಬಣ್ಣ, ಹಾಳಾಗಿ ಹೋಗ್ತಾ ಇದ್ದಿದ್ದಕ್ಕಿಂತ ಅದನ್ನು ಸರಿಪಡ್ಸೋಕ್ಕೋಸ್ಕರ ಇವರೆಲ್ಲ ಇಂಥ ಸಂಸ್ಥೆಗಳನ್ನ ನಡೆಸ್ತಾ ಇರೋದು.
ಅದೇ ಅದನ್ನು ಮುಂದೆ ಹೇಳೋಕೆ ಹೊರಟಿದ್ದೀನಿ ನಾನು. ಒಂದು ಒಳ್ಳೆಯ ಸಂಸ್ಥೆ ಕಟ್ಟಿದ್ದೀರಾ. ಒಂದು ಸಂಸ್ಥೆ ಕಟ್ಟಿ ವರ್ಷ 5ನೇ ವಾರ್ಷಿಕೋತ್ಸವ, ಐದು ವರ್ಷಗಳ ಅನ್ನೋದು ಅಷ್ಟು ಸುಲಭವಾದ ಮಾತಲ್ಲ. 80 ವರ್ಷಗಳ ಇತಿಹಾಸ ಇರುವಂಥ 1944ರಲ್ಲಿ ಪ್ರಾರಂಭ ಆದಂಥ ಒಬ್ಬ ಮುಸ್ಲಿಂ ವ್ಯಕ್ತಿಯಿಂದ ಪ್ರಾರಂಭ ಆದಂಥ ಮೊದಲನೇ ಅಧ್ಯಕ್ಷರು ಮುಸ್ಲಿಂ. ನಾವಿವತ್ತು ಜಾತಿ ಜಾತಿ ಅಂತ ಬಡಿದಾಡ್ಕೊಂಡು ಸಾಯ್ತೀವಿ. ಈ ವಾಣಿಜ್ಯ ಮಂಡಳಿ, ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಇತಿಹಾಸ 80 ವರ್ಷದ್ದು. 1944ರಲ್ಲಿ ಪ್ರಾರಂಭ ಆದಂಥ ಸಂಸ್ಥೆ. ಆ ಸಂಸ್ಥೆಗೆ ಬಹುಶಃ ನನಗೆ ನೆನಪಿರೋದು ಈ ಥರ ವಿದ್ಯಾರ್ಥಿಗಳು ಬಂದಿರೋದು ಇದೇ ಮೊದಲು ಅಂತ ನಾನು ಅಂದ್ಕೊಳ್ತೀನಿ. ಇದಕ್ಕೆ ಹಿಂದೆ ಇಲ್ಲ. ನಾನು ಕಾರ್ಯಕಾರಿ ಸಮಿತಿ ಸದಸ್ಯನಾಗಿ ಸುಮಾರು 20 ವರ್ಷದ ಕೆಲಸ ಮಾಡ್ತಾಯಿದ್ದೀನಿ. ಪದಾಧಿಕಾರಿಗಳಾಗಿ ಇದು ಎರಡನೇ ಟರ್ಮ್ ನಂದು. ಸೊ ಬಹಳ ಒಡನಾಡ್ಕೊಂಡಿದೆ ನನ್ನ ವ್ಯಕ್ತಿಗತ ಜೀವನದಲ್ಲಿ ವಾಣಿಜ್ಯ ಮಂಡಳಿ ಹಾಸುಹೊಕ್ಕಾಗಿ ಹೋಗ್ಬಿಟ್ಟಿದೆ ಅದು. ಎಷ್ಟೋ ಜನ ಹೇಳ್ತಾರೆ ಏನು ಇನ್ಕಮ್ ಇದೆ ಅಂತಾರೆ. ಎಂಥದ್ದು ಇಲ್ಲ ಮಣ್ಣು, ದಿನ 1000 ರೂಪಾಯಿ ಖರ್ಚು ಮಾಡ್ಕೊಂಡು ನಾವು ಹೋಗ್ಬೇಕು ಇಲ್ಲಿಗೆ ಅಂತೀವಿ. ನಮ್ಮ ಕೆಲಸ ಕಾರ್ಯ ಎಲ್ಲ ಬಿಟ್ಟು ಇಲ್ಲಿ ಬರಬೇಕು ಅಂತೀವಿ.
ಹಲವಾರು ಅವಮಾನಗಳಾಗುತ್ತೆ ಪ್ರತಿದಿನ ಇಲ್ಲಿ. ಇವತ್ತಿಗೂ ಆಗ್ತಾಯಿದೆ, ಇವಾಗ ನನಗೂ ಆಗ್ತಾಯಿದೆ. ಹಲವಾರು ಅವಮಾನಗಳಾಗುತ್ತೆ, ಕೆಲವು ಕೀಳರಿಮೆಯ ಮಾತುಗಳನ್ನ ಕೇಳಬೇಕಾಗತ್ತೆ. ನಮ್ಮ ದಯ ತಪ್ಪಿಲ್ಲದೆ ಇದ್ರೂ ಸುಮ್ಮನೆ ಬಂದು ಮಾತಾಡ್ತಾರೆ. ಯಾಕೆಂದರೆ ಒಂದು ಕುರ್ಚಿನಲ್ಲಿ ಕೂತ್ಕೊಳ್ಳೋದು ಅಷ್ಟು ಸಾಮಾನ್ಯವಾದ ವಿಷಯ ಅಲ್ಲ. ಆ ಕುರ್ಚಿನಲ್ಲಿ ಕೂತ್ಕೊಂಡಾಗ ಎಲ್ಲವನ್ನು ಸಹಿಸ್ಕೊಂಡು ಕೂತ್ಕೋಬೇಕಾಗತ್ತೆ. ಒಳ್ಳೆಯದು ಇರುತ್ತೆ, ಕೆಟ್ಟದ್ದು ಇರುತ್ತೆ. ರಾಮ ಇರೋ ಕಡೆ ರಾವಣ ಇರ್ತಾನೆ, ರಾವಣ ಇರೋ ಕಡೆ ರಾವಣ ಇರ್ತಾನೆ. ಸೊ ಒಂದು ಒಳ್ಳೆಯ ಗುರು ಕಡೆ ನೀವು ಸಿಕ್ಕಿದ್ದೀರಾ, ಗುರಿ ನಿಮ್ಮದಿರಲಿ, ಒಳ್ಳೆಯ ಗುರಿ. ಸೊ ನಿಮ್ಮೆಲ್ಲರ ಭವಿಷ್ಯ ಒಳ್ಳೆಯದಾಗಲಿ ಅಂತ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.